ಹೋಟೆಲ್ಗಳಲ್ಲಿ ಸದ್ದು ಮಾಡುತ್ತಿವೆ ಗೃಹ ಬಳಕೆ ಸಿಲಿಂಡರ್. ಹೋಟೆಲ್ ಉದ್ಯಮ ನಡೆಸುವುದಾದರೆ ಕೆಲವೊಂದು ಸರ್ಕಾರದ ನಿಯಮಾವಳಿಗಳನ್ನು ಪಾಲಿಸಲೇಬೇಕು. ಹೋಟೆಲ್ಗಳಲ್ಲಿ ಗೃಹ ಬಳಕೆಯ ಸಿಲಿಂಡರ್ ಬಳಸಬಾರದು, ಬದಲಾಗಿ ಕಮರ್ಷಿಯಲ್ ಸಿಲಿಂಡರ್ಗಳನ್ನು ಮಾತ್ರ ಬಳಸಬೇಕೆಂಬುದು ಸರ್ಕಾರದ ನಿಯಮಾವಳಿಗಳಲ್ಲಿ ಪ್ರಮುಖವಾಗಿದೆ. ಆದರೆ ಕಬ್ಬೂರು ಗ್ರಾಮದಲ್ಲಿ ಕೆಲವು ಹೋಟೆಲ್ಗಳು ಸರ್ಕಾರದ ಮಾರ್ಗದರ್ಶನವನ್ನ ಗಾಳಿಗೆ ತೂರಿವೆ. ಕಂಡು ಕಾಣದಂತೆ ಕುಳಿತಿರುವ ಆರೋಗ್ಯ ಇಲಾಖೆಗೆ ಚಿಕಿತ್ಸೆ ಬೇಕಿದೆ ಎಂಬುದು ಜನಸಾಮಾನ್ಯರು ಮಾತನಾಡಿಕೊಳ್ಳುತ್ತಿದ್ದಾರೆ. ಸುಮಾರು ವರ್ಷಗಳಿಂದ ರಸ್ತೆಯ ಬದಿಯಲ್ಲಿ ರಾಜಾರೋಷವಾಗಿ ಸರ್ಕಾರದ ನಿಯಮಾವಳಿಗಳನ್ನು ಗಾಳಿಗೆ ತೂರಿದರೂ ಇಂತಹವರ ವಿರುದ್ಧ ಸೂಕ್ತ ಕ್ರಮವಾಗದೇ ಇರುವುದು ವಿಪರ್ಯಾಸದ ಸಂಗತಿ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕಾರ್ಯೋನ್ಮುಖರಾಗುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.